ಹ್ಞೂ.
ಆ ಲೆಕ್ಕದ ಹಾದಿ ಬೀದಿಯವರಿಗೆಲ್ಲ ನಾ ಲೆಕ್ಕ ಕೊಡೋದಿಲ್ಲ ಅಂತ ಹೇಳಿ ಮಾತಾಡ್ತಿದ್ದಾರೆ ಸರ್.
ಯಾರಂದ್ರೆ?
ರಮೇಶ್ ಕತ್ತಿ ಅವರು.
ಹ್ಞೂ, ಹಾಂ, ರಮೇಶ್ ಕತ್ತಿ ಅವ್ರ.
ರಮೇಶ್ ಕತ್ತಿ ಅವರು ಹಾದಿ ಬೀದಿಯವರಿಗೆ ಹೋಗೋರಿಗೆಲ್ಲ ನಾ ಲೆಕ್ಕ ಕೊಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ, ಅದೇ ನಾನು ಅಂದ್ರೆ ಸ್ಟೇಟ್ಮೆಂಟ್ ಹಿಂಗೆ ಅಂದಿದಾರ ಅಂತ ಕೇಳಿದ್ದೆ ರೀ. ಅದಕ್ಕೋಸ್ಕರ ನೋಡಿ ಅಂದ್ರೆ ಯಾವುದೇ ಇದ್ರಾಗ ಅಕೌಂಟಬಿಲಿಟಿ ಇರಬೇಕಾಗ್ತೈತಿ. ಯಾಕಂದ್ರೆ ನೋಡ್ರಿ, ಈಗ ನಾಳೆ ನಾವು ಮಾಡ್ತಿತ್ತು, ನಮಗೂ ಕ್ವಶನ್ ಕೇಳ್ತಾರೆ ರೀ. ನಾ ಡೈರಿ ನಡೆಸ್ತನು, DCC ಬ್ಯಾಂಕ್ನಾಗೂ ಈಗ ಒಂದು ವರ್ಷದಿಂದ ಒಂಥರ ಮಾರ್ಗದರ್ಶನ ಒಳಗಿತ್ತು. ಜನ, ಸಾಮಾನ್ಯ ಜನ ಕೇಳಿ, ಯಾರ ಕೇಳಿ ಅಂದ್ರೆ ಯಾವ್ದಾರ ಒಂದು ಲೆಕ್ಕ ಕೇಳ ಉತ್ತರ ಕೊಟ್ರೆ ಕ್ಲಾರಿಟಿ ಇರ್ತೈತಿ, ಜನಕ್ಕೂ ಒಳ್ಳೇದಾಗ್ತೈತಿ. ಸೊ ಏನಿದ್ರೆ ಹೇಳ್ಬೇಕಾದ, ಯಾಕಂದ್ರೆ ಸುಮ್ಮನೆ ನಾವು ಹಂಗೆ ಒಬ್ಬರ ಹಾದಿ ಬಿಲ್ಲ ಜನ ಕ್ವಶನ್, ನಮ್ಮ ದೇಶ ಡೆಮೋಕ್ರಸಿ ಸಿಸ್ಟಮ್ ಒಳಗೆ ಕೆಲಸ ಮಾಡ್ತಾರೆ. ಸೊ ಎಲ್ಲರೂ ಕೇಳೋರು ಅನ್ನರಿ. ಸೊ ಅದಕ್ಕೆ ಕೊಟ್ರೆ ಚಲೋ ರೀ, ಕೊಡೋದಿಲ್ಲ ಅಂದ್ರೆ ನೀ ಯಾಕೆ ಕೊಡೋದು ಕೇಳಕ್ಕೋ ನಮಗೆ ಅದು ರೈಟ್ಸ್ ಇಲ್ಲ. ಸೊ ಕೊಟ್ರೆ ಚಲೋ ರೀ, ಅದು ನನ್ನ ಅಭಿಪ್ರಾಯ ರೀ.
ಸರ್, ಸಾಕಷ್ಟು DCC bank ತಾವು ತಯಾರಿ ಮಾಡ್ತಿದ್ರಿ ಚುನಾವಣೆಗೆ, ತಮ್ಮ ನೇತೃತ್ವದಾಗ ಮಾಡ್ತಿದ್ರಿ.
ಹ್ಞೂ ರೀ.
ತುಡುಗರ ಕಡೆ DCC bank ಕೊಡಬೇಡ ಅಂತೇಳಿ ಎ ಬಿ ಪಾಟೀಲ್ ಹೇಳ್ತಾರೆ.
ಅಂದ್ರೆ ನಾನು ಕೇನ್ರಿ, ಈಗ ಮಾನ್ಯ ಎ ಬಿ ಪಾಲ್ರಿ ಹೇಳ್ಬೇಕ್ರಿ ಅಂದ್ರೆ ತುಡುಗರು ಯಾರು ಏನು ಅಂತ ಹೇಳ್ರಿ.
ಹ್ಞೂ ಸರ್.
ಸೊ ಈಗ ನಿಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ ರೀ. 16 ಒಂದು ಚುನಾವಣೆ ನಡೆದ, 15 ತಾಲೂಕು ಒಂದು ಅದರ್ಸು, 16 ಏನು ಇಲೆಕ್ಷನ್ ನಡೆದವ್ರಿ. ಜನರ ಆಶೀರ್ವಾದದಿಂದ 12 ಸೀಟ್ ಹತ್ತಿ ನಮ್ಮ ಗುಂಪಿನವ್ರು ನಾವು ಗೆಲ್ತೀವ್ರಿ. ಅಂದ್ರೆ ಹುಕ್ಕೇರಿ ಫೈಟ್ ಇದೆ, 12 ಸೀಟ್ ಅಂತ ಗೆದ್ದು DCC ಬ್ಯಾಂಕ್ನು ನಾವು ಡೆಫಿನೆಟ್ ಆಗಿ ಬಹುಮತ ತಗೋತೀವಿ. ಮತ್ತು ಮುಂದಿನ 5 ವರ್ಷ ಅಗದಿ ಬ್ಯಾಂಕ್ ಬೆಸ್ಟ್ ನಡೆಸ್ತೀವಿ. ಮತ್ತು ಎ ಬಿ ಪಾಟೀಲ್ ನೀವು ಅಂದ್ರಲ್ಲ ತುಡುಗರ ಕಡೆ ಬ್ಯಾಂಕ್ ಕೊಡ್ಬೇಕಂತ ಅಂದ್ರೆ ಅಂತೇಳಿ ಕೊಡಬಾರ್ದಂತ. ಈಗ ಅವ್ರು ಯಾರು ಅನ್ನೋದು ತುಡುಗರು ಅವರೇ ಅನ್ಸ್ಬೇಕು. ಈಗ ನಾವು ಬ್ಯಾಂಕ್ ನಡ್ಸಾಕತ್ತಿ ಈಗ ಒಂದು ವರ್ಷನೂ ಆಗಿಲ್ಲ ರೀ. ಸೊ 30 ವರ್ಷದಿಂದ ಯಾರು ನಡೆಸಿರು, 40 ವರ್ಷದಿಂದ ಯಾರು ನಡೆಸಿರು ಅಂತೇಳಿ ಅಪಾದ ಮಾಡಿದ ಎ ಬಿ ಪಾಟೀಲ್ ಸನ್ಮಾನ್ರ ಅವರ ಆ ವಿಷಯ ಕ್ಲಿಯರ್ ಮಾಡಿದ್ರೆ ಚಲೋ ಆಗ್ತೈತೆ ರೀ.
ಸರ್, ಈಗ ತಾವು ಹೇಳಿದ್ರಿ ಸರ್ ಲಾಸ್ಟ್ ಸಂಕೇಶ್ವರ ಭಾಷಣದಲ್ಲಿ ಇವ್ರನ್ನ ನಾವು ಹೋಗಿ ಅಧ್ಯಕ್ಷ ಮಾಡಿದ್ವಿ ಅಂತ ಹೇಳಿದ್ರಿ ಸರ್.
ಹ್ಞೂ ಹ್ಞೂ
ಇಲ್ಲ, ಅವ್ರು ದೀಪ ಹಚ್ಚಿ ಹುಡುಕಾಡಿದಾಗ ನನ್ನಂಥ ಅಧ್ಯಕ್ಷ ಸಿಕ್ಕಾರು. ನಂತರ 1000 ಕೋಟಿನ ಲಾಭ ಮಾಡಿಕೊಟ್ಟಿದ್ದೀವಿ ನಾವು. 5 ಕೋಟಿ ಇದು ಟ್ರಾನ್ಸಾಕ್ಷನ್ ಇತ್ತು, ಈಗ 600 ಕೋಟಿ ಇದು ಸಾಲ ಕೊಟ್ಟಿದ್ದೀವಿ ಅಂತ ಹೇಳಿ ಮನ್ ಮಾತಾಡಿದ್ದಾರೆ ಸರ್.
ಇಲ್ಲ ನೋಡ್ರಿ, ಈಗ ಅವ್ರು ಹೇಳ್ಬೋದ್ರಿ ಇವತ್ತು ದಿವಂಗತ ಉಮೇಶ್ ಕತ್ತಿ ಅವ್ರು ಇಲ್ಲ, ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತೈತಿ. ಯಾಕಂದ್ರೆ ಉಮೇಶ್ ಕತ್ತಿ ಅವರು ನಾವು ಏನು ಮೀಟಿಂಗ್ ಮಾಡಿದ್ವು ಏನ್ರಿ, ಆ ಮೀಟಿಂಗ್ ಮಾಡ್ಕೇಸಿ ಯಾವ ಥರ ಚರ್ಚೆ ಆಯಿತು, ಅದು ಭಾಳ ದೊಡ್ಡ 2015ರಾಗ ಅಂದ್ರೆ ಅವ್ರು ಇಲ್ಲ ಅಂದ್ಕೊಳ್ಳಿ ಪಾಪ. ಈಗ ಯಾರು ಹೇಳೋರಿಗೆ ರೀ ಆ ಟೈಮ್ದಾಗ ನಾ ಏನಿಲ್ಲ, ಅವ್ರ ಕಡೆ ಇಬ್ಬರೇ ಇದ್ರು, ನಮ್ಮ ಕಡೆ 7 ಮಂದಿದ್ದು. ಅವಾಗ 7 ಇದ್ದಾಗ ಇವ್ರದ್ದು 9 ಆಯಿತು, ಲಕ್ಷ್ಮಣ್ ಸವದಿ ಅವ್ರದ್ದು 8 ಆಯಿತು. ಒಂದು ಹೋಟ್ಲಿಗೆ ಗೆದ್ರು. ಮತ್ತು ಈಗ ಅವಾಗೆಲ್ಲ ರಗಡ ಆಮ್ಯಾಗ ಅದ್ರ ನಂತರನೂ ಸಪೋರ್ಟ್ ಮಾಡಿದ್ರು. ಮತ್ತು ಈಗ ಅವ್ರು ಹಿಂಗೆ ಹೇರ ನಾ ಏನು ಮಾಡೋಕ್ಕಾಗೋದಿಲ್ಲ ರೀ. ಸೊ ಅದಕ್ಕೆ ನಾವು ಬ್ಯಾಂಕ್ ಅವ್ರು ಚಲೋ ನಡೆಸ್ಯಾರ ಅಂದ್ರಲ್ಲ, ನಾವು ಇನ್ನೂ ಅವ್ರ ಚಲೋ ನಡ್ಸೋಕೆ ಪ್ರಯತ್ನ ಮಾಡ್ತೀವಿ ರೀ. ಅಂದ್ರೆ 0% ಸಾಲ ಇರ್ಬೋದು, ಮತ್ತು ರೈತರಿಗೆ ಮತ್ತು ಅವ್ರ ಚಲೋ ಮಾಡಿ ಡೆಫಿನೆಟ್ ಆಗಿ ಅಪ್ಪಸಾಬ್ ಕುಲಗೋಡೆ ಆದ ನಂತರ ಬ್ಯಾಂಕ್ ಇನ್ನೂ ಚಲೋ ಐತ್ರಿ, ಮುಂದೆ ಚಲೋ ಆಗ್ತೈತಿ. ಮತ್ತು ರಾಜಕಾರಣ ಕೆಲವೊಮ್ಮೆ ಮಾತಾಡ್ತಾರೆ, ನಮ್ಗೆ ಏನು ಉತ್ತರನೂ ಕೊಡೋಕ್ಕಾಗೋದಿಲ್ಲ ರೀ.
ಸರ್, ಈಗ DCC bank ಚುನಾವಣೆಗೆ ಹೆಂಗಿರುತ್ತೆ ಸರ್ ಈಗ ತಯಾರಿ? ಇವ್ರನ್ನ ಹುಕ್ಕೇರಿಗೆ ಕ್ಯಾಂಡಿಡೇಟ್ ಮಾಡಿದ್ದೀರಿ ಸರ್ ಇವಾಗ ಪಾಟೀಲ್ ಅವ್ರನ್ನ, ರಾಜೇಂದ್ರ ಪಾಟೀಲ್ ಅವರನ್ನ ಹೆಂಗಿರುತ್ತೆ ಸರ್?
ರಾಜೇಂದ್ರ ಪಾಟೀಲ್ ಆಗ್ಯದ. ಹ್ಞೂ ಹ್ಞೂ ಇಲ್ಲ ಮಾಡಿ ನೋಡಿ, ಈಗ ರಮೇಶ್ ಕತ್ತಿಯವರು ಅವರು ಇಷ್ಟು ವರ್ಷದಿಂದ, ಭಾಳ ವರ್ಷದಿಂದ ಅವರು sugar factory DCC bank director ಅದಾರ.
ತಾವು ಹೆಂಗೆ ಇನ್ವಾಲ್ವ್ ಆಗ್ತೀರಿ
ಸೊ ಅವರು ಪ್ರಯತ್ನ ಮಾಡೋರು, ನಾವು ಮಾಡೋರೆ. ರಾಜೇಂದ್ರ ಪಾಟೀಲ್ ಹೊಸ ಮುಖ, ಹೊಸ ಕ್ಯಾಂಡಿಡೇಟು, ಸೊ ಒಳ್ಳೆ ಅಭ್ಯರ್ಥಿಯಪ್ಪ, ಓಟ್ ಕೊಡ್ರಿ ಅಂತೇಳಿ. ಈಗ ನಾವು ಅನ್ನ ಸಬ್ಜಲ್ಲಿ ನಾವು ಇನ್ನೊಂದು 2-3 ದಿವಸದಿಂದ ಎಲ್ಲ DCC ಬ್ಯಾಂಕ್ನಾಗೂ ನಾವು ಶುರು ಮಾಡ್ತೀವಿ ರೀ. ಎಲೆಕ್ಟ್ರಿಕ್ ಸೊಸೈಟಿ ನಮ್ಮದು ಅಂದ್ರೆ ನಮ್ಮ BJP ನಮ್ಮ ಮಂದಿ ಹೋದಾರು, ನಾವು ಅವ್ರಿಗೋಗಿ ಹೇಳ್ತೀವಿ. ಈಗ ಎ ಬಿ ಪಾಟೀಲ್ ಅರ್ಧ ಮಂದಿ ಕಾಂಗ್ರೆಸ್ ಅಂತ ಒಂದು ಅವ್ರು ಮಾಡತ್ತಾರ ಪ್ರಚಾರ, ರಮೇಶ್ ಕತ್ತಿ ಅವರು BJP ಅಂತ. ಈಗ ನಾವು ನಮ್ಮ ಕಡೆ ಅನ್ನ ಸಬ್ಜಲ್ಲಿ ನಾವು BJP ಮಂದಿನ, ನಾವು ಪ್ಲಸ್ ಕಾಂಗ್ರೆಸ್ ಅಂತ ನಾವು ಚುನಾವಣೆ ಮಾಡ್ತೀವಿ ರೀ. ಅಂದ್ರೆ KEBದು ಮಾಡ್ತೀವಿ ರೀ ಎಲೆಕ್ಷನು, DCC ಬ್ಯಾಂಕ್ದು ಮಾಡ್ತೀವಿ ರೀ.
ಹುಕ್ಕೇರಿಗೆ ಸರ್? ಸರ್, ಸತೀಶ್ ಜಾರಕಿಹೊಳಿ ಅವ್ರು ಮಾತ್ರ ಇಲ್ಲಿ ಬಂದ್ ಮಾಡ್ತಾ ಇದ್ದಾರೆ, ಇನ್ನೂ ಬಾಲಚಂದ್ರ ಸರ್ ಇವರು ನಂತರ ಜೊಲ್ಲೆ ಅವ್ರು ಬರ್ತಾ ಇಲ್ಲ ಅಂತ ಹೇಳಿ ಸರ್.
ಬರ್ತಾ ಇಲ್ಲ ಅಂದ್ರೆ ಅನ್ನ ಸಬ್ ಜೊಲ್ಲೆ ಅವ್ರು ನಿಪ್ಪಾನಾಗ ಅವ್ರದ್ದು ಬ್ಯಾಂಕ್ ಎಲೆಕ್ಷನ್ ಐತ್ರಿ, ಅಲ್ಲಿ ಐತ್ರಿ. ನಂದು ಯರಗಟ್ಟಿ ಸೌದತ್ತಿ ನಾಳೆ ನಾಡ್ದಾಗ ಅಲ್ಲೊಂದು ಎರಡು ಕೆಲಸ ಅವು ಮುಗಿದ ನಂತರ ಫ್ರೀ ಆದ ನಂತರ 6 ತಾರೀಕು ಶಿಕ್ಷಕರ ದಿನಾಚರಣೆ ಮುಗಿಸ್ಕೊಂಡು ನಾವು ಡೆಫಿನೆಟ್ ಆಗಿ ಹುಕ್ಕೇರಿಯಲ್ಲಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ರೀ ಮತ್ತು DCC bank ಎರಡೂ ಸೀರಿಯಸ್ ಆಗಿ ಮಾಡ್ತೀವಿ. ಇನ್ನು ಜನ ದೇವರ ಆಶೀರ್ವಾದ ಯಾರು ಮಾಡ್ತಾರೆ ಅವ್ರ ಅಧಿಕಾರ ಸ್ವೀಕಾರ ಮಾಡ್ತಾರೆ.
ಜನ ಕನ್ಫ್ಯೂಸ್ ಅದಾರ ಸರ್. ಸರ್, ಚನ್ನರಾಜ್ ಹಟ್ಟಿಹೊಳಿ ಅವ್ರು ಕಣದಿಂದ ಹಿಂದೆ ಸರಿಯಾಗಿ ಏನು ಕಾರಣ ಅಂತ ಸರ್?
ಅದು ಸತೀಶ್ ಉಸ್ತುವಾರಿ ಮಂತ್ರಿ ಅವರು ಸತೀಶ್ ಜಾರಕಿಹೊಳಿ ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು ಅವ್ರೇನೇನೋ ಡಿಸ್ಕಸ್ ಮಾಡಿದಾರೆ. ಅವ್ರಿಗೆ ಅಂದ್ರೆ ಏನು ಡಿಸ್ಕಸ್ ಮಾಡಿದಾರು ಏನಾಗಿದೆ ನನಗೆ ಪೂರ್ತಿ ಗೊತ್ತಿಲ್ಲ. ಚನ್ನರಾಜ್ ಹಟ್ಟಿಹೊಳಿ ಅವರು ಯಾಕಂದ್ರೆ ಉಸ್ತುವಾರಿ ಮಂತ್ರಿ ಅವ್ರು ಏನು ಹೇಳಿದಾರೆ ಆ ಪ್ರಕಾರ ನಾನು ಬದ್ಧ ಅದನ್ನು ಹಿಂತಕೊಂದನತ್ ಹೇರವ್ರು. ಸೊ ಅವ್ರವ್ರ ಮಧ್ಯದಲ್ಲಿ ಏನು ಚರ್ಚೆ ಆಗಿ ಯಾಕೆ ಹಿಂತಕೊಂದು ನನಗೆ ವಿಷಯ ಗೊತ್ತಿಲ್ಲ.
ಸರ್, ರಾಹುಲ್ ಜಾರಕಿಹೊಳಿ ಅವ್ರು ಕಣಕ್ಕೆ ಇಳಿತಾರೆ ಸರ್ ಬೆಳಗಾವಿಯಿಂದ.
ಅಂದ್ರೆ ನೋಡೋಣ ಈಗ, ಯಾಕಂದ್ರೆ 2-3 ದಿವಸನಾಗ ಗೊತ್ತಾಗ್ತೈತೆ. ಯಾಕಂದ್ರೆ ಅಲ್ಲಿ ಒಂದು ಸಭೆ ಕರೆ ಅವ್ರದವ್ರೆ ಬೆಳಗಾವಿ PKPS ತಾಲೂಕದೆಲ್ಲ ಮಂದಿನ ಮೀಟಿಂಗ್ ಕರೆದು ಅಲ್ಲಿ ಸತೀಶ್ ಜಾರಕಿಹೊಳಿ ಅವ್ರು ಯಾರ ಹೆಸರು ಘೋಷಣೆ ಮಾಡಂತಾರೋ ಅವ್ರ ಹೆಸರು 2-3 ದಿವಸನಾಗ 4 ದಿವಸನಾಗ ಬೆಳಗಾವಿ ತಾಲೂಕದ ಕ್ಯಾಂಡಿಡೇಟ್ ಬಗ್ಗೆ ಕ್ಲಾರಿಟಿ ಬಂದ್ಬಿಡ್ತೈತೆ ಅದು.
ಸರ್, ಸೌದಿ ಅವ್ರು ತಮ್ಮ ಜೊತೆಗೆ ಬರ್ತಾರೆ ಅಂತ ಹೇಳಿದ್ರು ಸರ್, ಎಲ್ಲೂ ಕಾಣ್ತಾ ಇಲ್ಲ ಸರ್ ಅವ್ರು. ಯಾಕೋ ನಿಮ್ಗೆ ಅವ್ರಿಗೆ ಏನು ಮತ್ತೇನಾದ್ರು ಯಾಕೋ ರಮೇಶ್ ಜಾರಕಿಹೊಳಿ ಅವ್ರು ಹೋಗಿ ಅಲ್ಲಿ ಹೋಗಿ ಅವ್ರು ಸರ್ಕಾರ ಅಂತ
ಇಲ್ಲೆಲ್ಲ ಏನು ಮೊದಲನ ಏನೇ ಹೌದೌದು. ಈಗ ಮೊದಲೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡು ಹೊಂಟಿದ್ವು ರೀ. ನಾನು ಮಾನ್ಯ ಲಕ್ಷ್ಮಣ್ ಸವದಿ ಅವ್ರಿಗೆ ಏನೇ ನೀವು ಬಂದು ಒಂದು 2-3 ಕಡೆ ಬಂದುಬಿಟ್ರೆ ಕ್ಲಾರಿಟಿ ಬರ್ತೈತೆ ಅನ್ಕೂಲೆ. ಅವರು ಎಲ್ಲಿ ರಾಯಬಾಗ್ಗೂ ಬರ್ದಿಲ್ಲ, ನಿಪ್ಪಾನಿಗೂ ಬರ್ದಿಲ್ಲ, ಕಿತ್ತೂರು ಬೈಲಹೊಂಗಲ ಅವ್ರ ಮಗ ಅದಾರಲ್ಲ ರೀ ಚಿದಾನಂದ ಸವದಿ ಅವ್ರು ಬಂದಿರು, ಆಮ್ಯಾಗ ಅವರು ಬರ್ದಿಲ್ಲ. ಸೊ ಅವರು ಈಗ ಅಂದ್ರೆ ಅವ್ರ ಪಾಡಿಗೆ ಅವ್ರು ಅಥಣಿ ಕಾಗವಾಡ ಏನು ಮಾಡ್ತಾರೋ ನಾವು ಅಥಣಿ ಕಾಗವಾಡ ಕಡೆ ಆ ಕಡೆ ಏನು ತಲೆನ ಹಾಕಿಲ್ರಿ. ಅವ್ರು ಏನು ಮಾಡ್ಕೋತಾರೆ ಮಾಡ್ಕೋ, ನಮ್ದು ಯಾವುದೂ ಇಲ್ಲಿ ಕ್ಯಾಂಡಿಡೇಟ್ ಅಲ್ಲ.
ಸರ್, ಹತ್ತನೇ ಕಾಗೋಡ್ ತಮ್ಮ ಕ್ಯಾಂಡಿಡೇಟ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು
ಅಲ್ಲ, ಅದನ್ನು ರಮೇಶ್ ಜಾರಕಿಹೊಳಿ ಹೇಳಿದಾರೆ ಖರೆ, ನಮ್ಮ ಜೊತೆ ಅವ್ರು ಚರ್ಚೆನೂ ಮಾಡಿಲ್ರಿ. ಸೊ ಅವರ ಹೋಗಿ ಸ್ವಯಂ ಘೋಷಣೆ ಮಾಡಿದರು ಖರೆ. ನಮ್ಮ ಜೊತೆ ಶ್ರೀಮಂತ್ ಪಾಟೀಲ್ ಅವರು ಸಂಪರ್ಕ ಮಾಡಿಲ್ರಿ, ಮಹೇಶ್ ಕುಮಟೇಳವರು ಮಾಡಿಲ್ಲ. ಈ ಸದ್ಯ ಮಟ್ಟಿಗೆ ನಾವು ಅಥಣಿ ಕಾಗವಾಡ ಬಗ್ಗೆ ಹೆಚ್ಚು ತಲೆ ಕೆಡ್ಸ್ಕೊಂಡಿಲ್ಲ. ಅದನ್ನ ಬಿಟ್ಟು ಉಳಿದಿದ್ದೆಲ್ಲ ಮಾಡತ್ತೀವಿ. ನಾ ಏನಿಲ್ಲ, 12 ಸೀಟ್ ದೇವರ ಆಶೀರ್ವಾದ ಗೆದ್ದ ಗೆಲ್ತೀವಿ. ಮುಂದಿನ 5 ವರ್ಷ DCC bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನಿಂದ ಆಗ್ತಾರೋ, ಮುಂದೆ ರೈತರಿಗೆ ಇನ್ನೂ ಒಳ್ಳೆ ಕೆಲಸ ಮಾಡ್ತಾರೆ.
ಲಿಂಗಾಯತರ ಆಗ್ತಾರೆ.
ಅಧ್ಯಕ್ಷರು ಲಿಂಗಾಯತರು, ಉಪಾಧ್ಯಕ್ಷರು ಲಿಂಗಾಯತ ಮಾಡ್ತೀವಿ. ಅಪೆಕ್ಸ್ ಬ್ಯಾಂಕನ್ನು ಕಳ್ಸೋದ್ನು ಲಿಂಗಾಯತ ಕಳ್ಸೋ ಪ್ಲಾನ್ ಮಾಡ್ತೀವಿ. ನಮ್ಮ ಮೇಜರ್ ಕಮ್ಯುನಿಟಿ ಲಿಂಗಾಯತ ಸಮಾಜನ ಬಿಟ್ಟು ಮಾಡೋದಿಲ್ಲ. ಸುಮ್ಮನೆ ಅದನ್ನೆಲ್ಲ ಹೇಳತ್ತಾರೆ, ಏ ಬ್ಯಾಂಕ್ ಹಂಗಾಗ್ತೈತೆ ಅಂತ. ನಾ ಏನಿಲ್ಲ ರೀ, ನಾವು ಅವ್ರ ಜೋಡಿ ಇದ್ರೆ ಚಲೋ ರೀ, ನಾವು ಬಿಟ್ಟು ಹೋದ ನಂತರ ಬೇಯಾಕೆ ಶುರು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ ರೀ. ನಾ ಏನಾರ ಅಧ್ಯಕ್ಷ ಉಪಾಧ್ಯಕ್ಷ ಲಿಂಗಾಯತ ಸಮಾಜ ಮಾಡ್ತೀವಿ ರೀ, ಚಲೋ ಬ್ಯಾಂಕ್ ನಡೆಸ್ತೀವಿ, ರೈತರಿಗೆ ಇನ್ನೂ ಅವ್ರಕ್ಕಿಂತ ಒಳ್ಳೆ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ರೀ. ಓಕೆ ರೀ.